ಅಪ್ಪ ಅಮ್ಮ ನಿಮ್ಮ ಅಪ್ಪ ಅಮ್ಮ ಒಪ್ಪಿರೋದು ನನಗಂತೂ ಭಾಳನೇ ಖುಷಿ ಆಗ್ಬಿಡ್ತು ಬಿಡು.
ಹೌದು ಶಂಕರು, ನಾನಂತೂ ನಮ್ಮಪ್ಪ ನಮ್ಮಮ್ಮ ತೋರಿಸಿದ ಹುಡುಗನ್ನೇ ಮದುವೆ ಆಗೋದು ಅಂತೇಳಿ ನಾನು ತುಂಬ ನೂರಾರು ಕನ್ಸು ಕಟ್ಕೊಂಡಿದ್ದೆ. ಅದರಲ್ಲಿ ನಿನ್ನನ್ನೇ ಒಪ್ಕೊಂಡಿದ್ದಾರೆ, ನನಗಂತೂ ಭಲೇ ಖುಷಿ ಆಗ್ಬಿಡ್ತು ಕಣೋ. ಹೇಗಾದರೂ ಮಾಡಿ ಹ್ಞೂ ಇವ ಈ ವಾರನೇ ಮದುವೆ ಮಾಡ್ತೀನಿ ಅಂತಿದ್ರಪ್ಪ, ಯಾರಿಗೂ ಹೇಳ್ಕೊಂಬೇಡ ಬಿಡಬೇಡ, ಇನ್ನೊಂದು ಮೂರು ದಿನದೊಳಗೆ ಮದುವೆ ಮಾಡ್ತೀನಿ ಅಂತ ಅಂತಿತ್ತು ಅಮ್ಮ. ಅದು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ.
ಎಲ್ಲರೂ ಫ್ರೆಂಡ್ಸ್ ಆಗಿ ಲವ್ ಆಗಿ ಆಮೇಲೆ ಅಪ್ಪ ಅಮ್ಮನ ಒಪ್ಸಿ ಮದುವೆ ಮಾಡ್ತಾರೆ. ನಾವು ಫ್ರೆಂಡ್ಶಿಪ್ಪಿಂದನೇ ಮದುವೆಗೆ ಒಪ್ಕೊಂಡು ಇವಾಗ ಲವ್ ಮಾಡ್ತಿದ್ದೀವಿ ನೋಡು, ಹೇಗಿದೆ ಅಲ್ಲ, ಒಂಥರ ಚೆನ್ನಾಗಿದೆ ಕಣ ಒಂದು ಇದು.
ನೋಡ್ದೇನೆ ಅಲ್ಲಿ ಸಿಂಚು, ಹಾಂ ಗುಂಡಕಯ್ಯನ ಮಗ ಹೆಂಗೆ ಅವನ ಜೊತೆ ಅವಳ ಜೊತೆ ಮಾತಾಡ್ತಿದ್ದಾನೆ ಅಂತೇಳಿ. ನೀ ಏನಾದರೂ ಒಂದು ಕಡೆ ಸಿಂಚು, ನಾನು ಯಾರ ಜೊತೆ ಮಾತಾಡಿದ್ರು ಸುಮ್ಮನಾಗ್ಬಿಡ್ತೀನಿ, ಆ ಒಂದು ಜೊತೆ ಮಾತಾಡಿದ್ರೆ ಊರ ಊರ ಅನ್ನತ್ತೆ ಕಣೆ ನನಗಂತೂ. ಹ್ಞೂ ಹ್ಞೂ ಸ್ವಪ್ನ ಕಿತ್ತಿ.
ಬಾರೆ ಎದ್ರಿಸೋಣ, ಹೆಂಗಿದ್ರು ನನ್ಗೆ ಮದುವೆ ಫಿಕ್ಸ್ ಆಗಿದೆ. ಫೋಟೋ ತಕೊಂಡ್ಬಿಟ್ಟು ಆ ನೀನ್ ಎಂಟ್ರಿಗೆ ತೋರಿಸ್ತೀನಿ ಹಂಗೆ ಹಿಂಗೆ ಅಂತ ಹೇಳಿ ಎದುರಿಸೋಣ ಬಾರೆ. ಅವಾಗ ಉರ್ಕೊಂಡು ಸಾಯ್ತಾನೆ. ಹ್ಮ್ ಹ್ಮ್ ಸುಪ್ನಾಥ್ ಕಿತ್ತಿ ಜೊತೆ ನಾಟಕ ಮಾಡ್ಕೊಂಡು ನಿಂತವನೆ, ಬಾರೆ ಬಾರೆ.
ಹ್ಞೂ ಕಣೆ, ನೀನು ಹೇಳೋದು ಕರೆ ಐತಿ. ಫೋಟೋ ತೊಗೊಂಡೆ ಎದುರಿಸ್ಬೇಕು ಇವನಿಗೆ, ಇಲ್ಲಾಂದರೆ ಎದುರುಕಳ ಫೋಟೋ ಇದೆ ಅಲ್ಲ ಇವನು. ಇರು ಫೋಟೋ ತೊಗೋಣ, ತೊಗೊಂಬಿಟ್ಟು ನೋಡು ನಿನ್ನ ಹುಡುಗಿಗೆ ತೋರಿಸ್ತೀನಿ ಇರು ನಿನ್ನ ಮದುವೆ ಆಗೋ ಹುಡುಗಿಗೆ ಅಂತೇಳಿ ಸರಿಯಾಗಿ ಬ್ಲ್ಯಾಕ್ ಮೇಲ್ ಮಾಡೋಣ. ಅಯ್ಯೋ ಅಯ್ಯೋ ಶಂಕರು, ಒಂದು ಇವಳು ಸಿಂಚುನವೇ ಮತ್ತೆ ಹಾಂ ಜೈರೋಹಿಣಿ ಅಕ್ಕನವೇ ಹೇಗೆ ಮಾತಾಡ್ತಿದ್ದಾರೆ ನೋಡು ಅಲ್ಲಿ ನಿಂತ್ಕೊಂಡು. ಏನೋ ಪ್ಲ್ಯಾನ್ ಆಗ್ತಿದ್ದಾರೆ ಕಣೋ, ಫಸ್ಟು ಓಡೋಗ್ಲ ಇಲ್ಲಿಂದ.
ಓಡೋಗ್ಬೇಡ, ಸುಮ್ಮನಿರು ಸುಮ್ಮನಿರು. ಇವಾಗ ಒಂದು ಟ್ವಿಸ್ಟ್ ತೆಗಿತೀನಿ ನೋಡು. ನಿನ್ನ ಜೊತೆ ಲವ್ ಮಾಡ್ತಿದ್ದೀನಿ ಅನ್ನೋ ಥರ, ನಾನು ಬೇರೆ ಹುಡುಗಿನ ಮದುವೆ ಐತೀನಿ, ನಿನ್ನ ಜೊತೆ ಇರೋ ಅನ್ನೋ ಥರ ನಾಟಕ ಮಾಡೋಣ. ಅವಾಗ ಹೆಂಗೆ ಹುರ್ಕೊಂಡು ನಮ್ಮ ಹುಡುಗಿಗೆ ತೋರಿಸ್ತೀನಿ ಅಂದ್ಬಿಟ್ಟು ಹೆಂಗೆ ಮಾಡ್ತಾರೆ ಗೊತ್ತಾ, ಮಾತಾಡ್ತಾರೆ, ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಬರ್ತಾರೆ. ಇದೇ ಟ್ವಿಸ್ಟ್ ಐತಿ, ಸುಮ್ಮನಿರು, ಓಡ್ಗಿಡ್ ಹೋಗ್ಬೇಡ, ಹೇಗೆ ನೀನು ಒಪ್ಕೊಳ್ಳುವಂತೆ ಸುಮ್ಮನಿರು.
ಹ್ಞೂ ಕಣಶಂಕರು, ಇವರಿಬ್ರನ್ನ ಕಾಲು ಎಳಿಬೇಕಂದ್ರೆ ಇದೇ ನೀನು ಹೇಳೋದೇ ಕರೆ ಐತಿ. ಇರು ಅವ್ರು ಬರಲಿ, ಬಂದಮೇಲೆ ಯಾವ ಥರ ಟೇಸ್ಟ್ ತೆಗೆದ್ರಾಯ್ತು. ಅದೇನು ಮಾತಾಡ್ತಾರೆ ಮಾತಾಡಲಿ ನೋಡೋಣ ಇರು.
ಹ್ಞೂ ನೀನು ಆ್ಯಕ್ಟಿಂಗ್ ಶುರು ಮಾಡ್ಕೊ, ಆ್ಯಕ್ಟಿಂಗ್ ಶುರು ಮಾಡ್ಕೊ. ಅಯ್ಯೋ ಏನೋ ಶಂಕರು ಮದುವೆ ಆಗ್ತಿದ್ಯಂತಲ್ಲೋ ಹಂಗೆ ಹಿಂಗೆ ಅಂದ್ಬಿಟ್ಟು ನೀನು ಆ್ಯಕ್ಟ್ ಮಾಡು. ಇವಳು ಅದನ್ನು ಕೇಳಿ ಕೇಳಿ ಊರು ಊರನ್ನೇ ಸಾಯ್ತಾರೆ. ಅಯ್ಯೋ ನನ್ನನ್ನು ಮದುವೆ ಆಗ್ತೀನಿ ಅಂದಲ್ಲೋ, ನನ್ನನ್ನೇ ಮದುವೆ ಮಾಡ್ಕೊಳ್ಳೋ ಹಂಗೆ ಹಿಂಗೆ ಅಂತನ್ನು ಆಯ್ತಾ ಒಂದು. ಅವಾಗ ಅವರು ಹೆಂಗೆ ಹುರ್ಕೊಂಡು ಸಾಯ್ತಾರೆ ಗೊತ್ತಾ? ಅಯ್ಯೋ ಇವಳಿಗೂ ಹೇಳಿದ್ನ ಹಂಗೆ ಹಿಂಗೆ ಅಂದ್ಬಿಟ್ಟು ಸತ್ತೇ ಹೋಗ್ಬಿಡ್ತಾಳೆ ಜೈರೋಹಿಣಿ. ನೋಡುವೆ ಇರು, ನಾನು ಬೇರೆ ಹುಡುಗಿನ ಮದುವೆ ಆಗ್ತಿದ್ದೀನಿ ಅಂದ್ಬಿಟ್ಟು ಈ ಥರ ಮಾತಾಡ್ತಿದ್ದಾರೆ, ನಾನು ಮದುವೆ ಆಗ್ತಿರೋದು ನಿನ್ನೆ ಅಂತೇಳಿ ಅವಳಿಗೆ ಗೊತ್ತಿಲ್ಲ. ಇರು ಈ ಥರ ಮಾಡೋಣ.
ಹ್ಞೂ ಸರಿ ಸರಿ, ತಗೊಳ್ಳೆ ಬೇಸ್ ತಗೊಳ್ಳೆ ಫೋಟೋನ. ನಾ ಕಲ್ ಕಿರ್ಕಂತ ಕುಂತವ್ರೆ ಆಕೆ ಜೊತೆ, ತಗೊಳ್ಳೆ ಫೋಟೋ ತಗೊಳ್ಳೆ ತಗೊಳ್ಳೆ.
ಅಮ್ಮ.
ಅಯ್ಯಯ್ಯೋ, ಇದೇನು ಮುತ್ತು ಕೊಡ್ತಾವನೆ? ಥೂ, ಏನೇ ಇವನು ಬೇರೆ ಹುಡುಗಿ ಜೊತೆ ಮದುವೆ ಫಿಕ್ಸ್ ಆಗೈತೆ, ಆ ಲಕ್ಷ್ಮಕ್ಕನ ಮಗಳ ಜೊತೆ ಹಿಂಗಾಡ್ತಾವನೆ, ಇವಳು ಬೇರೆ ಅಲ್ಲಿ ಕಿರ್ಕೊಂಡು ಕೂತವಳಲ್ಲಿ ಪಿತ್ರಿ.
ಅಯ್ಯೋ ಬಿತ್ರಿ, ನೀನೇನು ನೋಡ್ತಿದ್ಯಾ? ನಾನು ಅದೇ ನೋಡಕತ್ತಾನಿ ಕಣೇ. ಇದೇನು ಹಿಂಗೆ ಕೊಡ್ಸ್ಕೊಂತವಳೆ ಒಂದು ಮುತ್ತು. ತಗೊಳ್ಳೆ ಬೇಸ್ ತಗೊಳ್ಳೆ ಫೋಟೋ. ಅವ್ನು ಯಾವ್ಯಾವ ಆ್ಯಂಗಲಲ್ಲಿ ಮುತ್ತು ಕೊಡ್ತಾನೆ, ಏನು ಮಾಡ್ತಾನೆ ಎಲ್ಲ ತಗೋ, ನಮಗೆ ಮುಂದೆ ಹೆಲ್ಪ್ ಆಗುತ್ತೆ. ತಗೋ ತಗೋ, ಅವಳ ಹೆಡ್ತಿಗೆ ತೋರಿಸಿದ್ರೆ ಇವನ್ ಮಾನ ಮರ್ಯಾದೆ ಎಲ್ಲ ತೆಗಿತಾಳೆ ಅವಳು. ತಗೋ ತಗೋ ಫೋಟೋ ನೀಟಾಗಿ ತಗೋ, ಬಿಡಕ್ಕೆ ಮಾತ್ರ ಹೋಗ್ಬೇಡ, ತಗೋ.
ಅಯ್ಯಯ್ಯೋ, ಇವನೇನೆ ನಾವೇನಾರು ಫೋಟೋ ತೆಗಿತಿರೋದು ಗೊತ್ತಾಯ್ತಾ ಹೆಂಗ? ಬೇಕ್ ಬೇಕಂತಾನೆ ಯಾವ ಯಾವ ಆಂಗಲ್ ಫೋಟೋ ತೆಗಿತಾವನಲ್ಲೇ.
ಆ, ನಾವು ಫೋಟೋ ತೆಗಿತೀವಿ ಅಂತ ಅನ್ಕೊಂಡು ಆದ್ರೆ ಇವನು ಇವಳನ್ನ ಎತ್ಕೊಂಡು ಕುಣ್ಕೊಂಡು ಏನೇನ್ ಹೆಂಗೆಂಗೋ ನಿಂತವನಲ್ಲೇ. ಅಯ್ಯಯ್ಯೋ ಥೂ, ಅಸಹ್ಯಕಪ್ಪ.
ಅಯ್ಯೋ ನೀನೇನೋ ಶಂಕ್ರು ಈ ಥರ ಎತ್ಕೊಂಡಿದ್ಯಾ ಬಿಡೋ, ನನ್ನ ನೋಡಿದವ್ರು ಏನು ಅನ್ಕೊಂತಾರೆ ಬಿಡೋ ಬಿಡೋ ಶಂಕ್ರು. ಏ ಫೋಟೋ ತಗೊಂಡು ಸಾಕು, ವಿಡಿಯೋ ಮಾಡ್ಕೊ ವಿಡಿಯೋ ಮಾಡ್ಕೊ ವಿಡಿಯೋ ಮಾಡ್ಕ, ನಮ್ಗೆ ಇದಕ್ಕೆ ಬೇಕಾಗುತ್ತೆ, ವಿಡಿಯೋ ಮಾಡ್ಕೊ ವಿಡಿಯೋ ಮಾಡ್ಕ ಮಾಡ್ಕ. ಅವಳು ನೋಡು ಒಂದು ನಾ ಶಂಕ್ರನ ಜೊತೆ ಹೆಂಗೆ ಆಡ್ತಾಳೆ, ವಿಡಿಯೋ ಮಾಡ್ಕೊ ಮಾಡ್ಕೊ ಮಾಡ್ಕೊ.
ಹ್ಞೂ ಇರೇ ಒಂಚೂರು ವಿಡಿಯೋ ಮಾಡ್ಕೊಂತೀನಿ, ಅವಾಗ ಇವ್ರನ್ನ ಎತ್ತಾಡಕ ಮಾಡಕ್ ಇರುತ್ತೆ. ಇವಳ್ಗ ದುರಂಕಾರ ಎಲ್ಲ ಕಮ್ಮಿ ಮಾಡ್ತೀನಿ, ಒಂಚೂರು ಇರು ಐತಿ. ಹ್ಮ್ ಸ್ವಪ್ನಾತ್ಕಿತಿ.
ಹಂಗೆ ಒಂದೊಂದು ಸ್ಕ್ರೀನ್ ಶಾಟ್ ತಗೊಳ್ಳೆ ತಗೊಳ್ಳೆ, ಒಂದೊಂದು ಸ್ಕ್ರೀನ್ ಶಾಟ್ ತಗೊಳ್ಳೆ, ಅದ್ರಾಗೇನೆ ಕ್ಯಾಮ್ರಾದಾಗೇನೆ ಸ್ಕ್ರೀನ್ ಶಾಟ್ ಹಿಂಗೆ ಹೊಡ್ಕೊಂಬೋದಲ್ಲ, ಆ ಥರ ತಗೊಳ್ಳೆ ತಗೊಳ್ಳೆ ಐತಿ ಇವ್ರಿಗೆ. ಹ್ಞೂ ಸುಪ್ನಾತ್ ಕಿತ್ತಿ ನಾಟಕದವ್ರಂಗೆ ನಾಟಕ ಮಾಡ್ತಾವ್ರ, ಮಾಡ್ಲಿ ಮಾಡ್ಲಿ ತಗ ತಗ. ಓಹೋ
ಏ ನೀನ್ ಹೇಳಕ್ ಮುಂಚೆ ಮೊದ್ಲಾಗ ತಗೊಂಡಿನಿ ಸುಮ್ನಿರು. ಇವ್ರು ಆಡೋದು ಬಿಡೋದು ಎಲ್ಲ ವಿಡಿಯೋ ಮಾಡ್ಕೊಂಡು ಸ್ಕ್ರೀನ್ ಶಾಟ್ ತಗೊಂತವನಿ. ಆಮ್ಯಾಗ ಇವ್ನ ಯಾರನ್ನೂ ಮದ್ವೆ ಆಗ್ತಾವನಲ್ಲ, ಅವಳೆಂಟ್ರಿಗೆ ತೋರಿಸ್ತೀನಿ ಒಂಚೂರು. ಉಗ್ದಿ ಉಪ್ಪಿನಕಾಯಿ ಹಾಕ್ಬೇಕು. ಹಾ ಲಕ್ಷ್ಮಕ್ಕಂಗೆ ತೋರಿಸ್ತೀನಿ ಮೊದ್ಲು, ನಮ್ಮ ಅವ್ವಂಗ್ ತಗೊಂಡೋಗಿ ತೋರಿಸ್ತೀನಿ. ನೋಡಂಗೆ ಹೆಂಗ್ ಮಾತಾಡ್ತಾಳೆ, ಹಾಲು ಅಲ್ಲೇ ಹೊಡ್ಕೊಂಡು ಹಂಗ ಹಿಂಗ ಅಂತೇಳಿ ತೋರಿಸ್ತೀನಿ ಇರು ಒಂಚೂರು, ಆಮ್ಯಾಗ ಐತಿ.
ಅಯ್ಯೋ ಬಿಡೋ ಶಂಕ್ರು, ನೀನಂತೂ ಬಿಡ್ದಂಗೆ ಎತ್ಕೊಂಡಿಯಪ್ಪ, ಬಿರಲ್ಸ್ ಕಿಲ್ಸ್ಬಿಟ್ಟಿಯ ಬಿಡೋ. ನೋಡೋದು ಮಂದಿ ಏನು ಅನ್ಕೊಂತಾರೆ ಬಿಡೋ. ನಿನಗೆ ಬೇರೆ ಮದುವೆ ಫಿಕ್ಸ್ ಆಗಿದೆ, ಯಾವ ಹುಡುಗಿನ ಮದುವೆ ಆಗ್ತಿದ್ಯೋ ನನ್ನ ಜೊತೆಗೂ ಹೇಳ್ತಿಲ್ಲ, ಆದರೆ ನೀನು ನೋಡು ನನ್ನ ಜೊತೆಲಿ ಅಲ್ಲೇ ಹೊಡ್ಕೊಂಡು ಕೂತಿದ್ಯಾ. ನಿಮ್ಮ ಮನೇಲಿ ಯಾರಿಗಾರು ಗೊತ್ತಾದ್ರೆ ಅಯ್ಯೋ, ಆಮೇಲೆ ಆ ಹುಡುಗಿ ಗೊತ್ತಾದ್ರೆ ಏನು ಮಾಡ್ತೀಯ ಬಿಡೋ ಬಿಡೋ ಶಂಕ್ರು ಬಿಡೋ.
ಏ ಸುಮ್ಕಿರು ಒಂದು, ಯಾರಿಗೂ ಗೊತ್ತಾಗಕ್ಕಿಲ್ಲ. ಯಾರಿಗೂ ಗೊತ್ತಾಗುತ್ತೆ? ನಮ್ಮ ಊರಾಗಿರೋವೆಲ್ಲ ಪೆಂಗ್ ಮುಂಡತವೆ, ಯಾರಿಗೂ ಗೊತ್ತಾಗಕ್ಕಿಲ್ಲ. ನಾನು ನೀನು ಬೇಸಿರೋದು ನೋಡಿ ವರ್ಕ್ ಅಂತ ಇರ್ಬೇಕು ಎಲ್ಲರೂ, ಆ ಥರ ಬದುಕು ತೋರ್ಸು ಮತ್ತೆ ಸುಮ್ಕಿರು. ಹಾಂ, ಅವಳನ್ನ ಮದುವೆ ಆಯ್ತೀನಿ, ನೀನು ನನ್ನ ಜೊತೆಗಿರುವಂತೆ ಆಯ್ತಾ? ನಾನು ನಿನ್ನನ್ನು ಮಾತ್ರ ಬಿಟ್ಕೊಡಕ್ಕಿಲ್ಲ ಕಣಂದು, ನಂಗ ನೀನೇ ಹೆಚ್ಚು.
ನೋಡ್ದೆ ನೋಡ್ದೇನೆ ಜೈರೋಹಿಣಿ ಯಾವ ತರ ಮಾತಾಡ್ತಾವ್ರೆ. ಅಯ್ಯೋ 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 ಅಯ್ಯೋ, ಇವಳನ್ನ ಬಿಟ್ಕೊಡಕ್ಕಿಲ್ವಂತ ಇನ್ನೊಂದು ಹುಡುಗಿನ ಮದ್ವೆ ಆಯ್ತಾನಂತ ಆ ಹುಡುಗಿಗೆ ಮೋಸ ಮಾಡ್ದಂಗಲ್ವೇನೆ? ಇವನೇನೆ ಈ ತರ ಬುದ್ಧಿ ಕಲ್ತಾನ, ಕೆಟ್ಟಾಡ್ಕಾಗೋನಲ್ಲೇ. ನೀನ್ ಇಂತೊಂದ್ ಲವ್ ಮಾಡ್ತೀನಿ ಅಂತಿದ್ದಲ್ಲೇ. ಯವ್ವ ತಾಯಿ, ನಿನ್ನೊಂದ್ ಮದ್ವೆ ಮಾಡ್ಕೊಂಡು ಅವಳನ್ನ ಇಟ್ಕೊಂತಿದ್ದಾನೆ ಸೆಪ್ಟಿಯಾಗಿ ಸೆಪ್ನಿಯಾಗಿ. ಥು, ನಿನ್ ಜನ್ಮಕ್ಕ.
ಏನು ಹಂಗೇನೆ ಗೊತ್ತಿತ್ತು ಇವನು ಕೆಟ್ಟಡ್ಕ ಈ ಥರ ಅಂತೇಳಿ? ಎಲ್ಲರಿಗೂ ಗೊತ್ತಿರ್ತಾವೇನೋ, ಗೊತ್ತಿದ್ದ ಮಾಡ್ತಾರೇನ? ನಾನೆಲ್ಲ ಒಳ್ಳೆಯ ತಾ ಲವ್ ಮಾಡು ಮಾ ಮದುವೆ ಮಾಡ್ಕಮ್ಮ ಅಂತ ಅನ್ಕಂದ್ರ ಇವನು ದೊಡ್ಡ ಕೆಟ್ಟಡ್ಕ ಆಗವನ. ನಂಗೆ ಬೇಡಪ್ಪ ಆಯ್ತ. ನಾನು ನಮ್ಮಪ್ಪ ನಮ್ಮ ತೋರಿಸಿದ ಹುಡುಗ ನಮ್ಮ ಮದುವೆ ಐತೀನಿ, ಇವನ್ ಬೇಡ ನಂಗೆ. ನಾನು ಇಂಥವೆಲ್ಲ ಕೇಳಿದ್ಮ್ಯಾಗ ಇವನು ನಾನು ಇಷ್ಟಪಡೋದು? ಅಯ್ಯೋ ಅಯ್ಯೋ ನಮ್ಮವ್ವ ತಾಯಿ ಬೇಡವೋ ಬೇಡ.
ಅಲ್ಲ ಕಣೆ, ಗೊತ್ತಿಲ್ದಂಗೆ ಇಷ್ಟಪಡೋದಂತ ಗೊತ್ತಾದ್ಮ್ಯಾಗ ಕೆಟ್ಟಡ್ಕ ಅಂತೆ. ಅಯ್ಯೋ ಕಗ್ಗು ಮಾಡೋದೆ. ಅದಕ್ಕೆ ಹುಡುಗರ್ನ ನೋಡ್ ಲವ್ ಮಾಡ್ಬೇಕನ್ನೋದು. ನಾನ್ ಲವ್ ಮಾಡೋ ಹುಡುಗ ಹೆಂಗಿರ್ತಾನ ಗೊತ್ತೇನ? ಹೀರೋ ಹೀರೋ ಇದ್ದಂಗಿರ್ಬೇಕಂತ ಹುಡುಗನ್ನ ನಾನು ಲವ್ ಮಾಡಿ ಮದುವೆ ಆಗೋದು ನೋಡಿ ವರ್ಕಂತಿ ನೋಡ್ ನೀನು. ಏ ನೀನೇನೇ ಈ ತರ ಮದುವೆ ಆಗ್ಬಿಟ್ಟೆ ಸಿಂಚು ಅಂತ ಹೇಳ್ತಿ.
ನಂಗೆ ಈಟುದ್ದ ಜುಟ್ಟಿರೋಳಗ ಸಿಗಕ್ಕಿಲ್ಲ, ನಿನಗೆ ಬಾಂಡ್ಲಿ ತಲೆ ಒಳಗೆ ಸಿಗ್ತಾನ. ಏನು ಮನುಮತ್ತ ನೋಡ ಅಚ್ಚಾಗ ಫಸ್ಟ್ ಫೋಟೋ ತಕ ತಕೊಳ್ಳೋದು ಅಲ್ಲಿ ಕಿರಿಯೋದು ಬಿಟ್ಟು. ಓಹೋ ಬಿಲ್ಡಪ್ ತಗೊಂತಾಳ ನನ್ನ ಹತ್ರನೇ ಬಂದು. ನಾವೇ ಬಿಲ್ಡಪ್ ರಾಣಿರು, ನಾವು ನಮ್ಮವ್ವ ಅಂದ್ರೆ ಇವಳು ನಮಗಿಂತ ಬಿಲ್ಡಪ್ ತಗೊಂತಾಳ. ತಿರ್ಗಿ ತಕ.
ಏಯ್ ಫೋಟೋ ತಕತಾನೆ, ವಿಡಿಯೋ ತಕತಾನೆ, ಬಾಣ್ಲಿ ತಲೆ ಪಾಂಡ್ಲಿ ತಲೆ ಅಂದಿ ಅಂದ್ರ ನಿನ್ ಬಾಣ್ಲಿ ತಲೆ ಮಾಡ್ಬಿಡ್ತೀನಿ, ತಲೆಗೆ ಕುಟ್ಬಿಡ್ತೀನಿ. ಸುಮ್ಮನೆ ನಿಂತ್ಕೊಂಡ್ಬಿಟ್ರೆ ಬೆಸ್ಟ್ ಇರ್ತಾವ. ಓಹೋ ಬಂದ್ಬಿಟ್ಲಿ ಇಲ್ಲಿ ಈಕೆ ಮಾತಾಡಕ, ಸುಮ್ಮನೆ ಕುಂದ್ರು. ಹ್ಮ್ ಮಾತಾಡ್ತಾನೆ ಇರ್ತಾಳ ಆಗ್ಲೆಲ್ಲ ನನ್ ಬಗ್ಗೆ, ನೀ ಬಾಣ್ಲಿ ತಲೆ ಗಿಂಗ್ಲಿ ತಲೆ ಅನ್ಕೊಂಡು ನೋಡ್ತೀನಿ ನಿನ್ಗೆಂತ ಮನ್ಮತ ಸಿಗ್ತಾನ ಅಂತೇಳಿ ನಾನು ಕಣ್ಣಾರ ನೋಡ್ತೀನಿ ಕಾಯಕಂಡ್ ಕುಂದ್ರು.
ಏ ಮತ್ತೆ ನಿಂತ್ಕೊಂಡು ವೀಡಿಯೋ ಮಾಡ್ಕಮ್ಮಿ. ಏಯ್ ನಾವು ಮಾತಾಡೋದ ಬರ್ತಾವ, ಅವ್ರು ಮಾತಾಡೋದು ಏನಾರು ಬರ್ತಾವೇನ? ಏ ವಿಡಿಯೋ ಮಾಡ್ಕೊಂತಿದ್ದಿ ನನ್ನ ಜೊತೆಗೆ ಮಾತಾಡ್ಕೊಂಡು ಪಿಸ್ ಪಿಸಿ ಅಂದ್ರೆ ನಮ್ಮವ್ವ ಮಾತು ಬರ್ತಾವ, ಅವ್ರವ್ ಬರ್ತಾವೇನ? ದೂರ ಇರೋರ್ದು ಕೇಳಿಸ್ಕಮ್ಮ, ಸುಮ್ಮನಿರು, ಏನೇನು ಮಾತಾಡ್ತಾರ ಅಂತೇಳಿ ತಿರ್ಗದಾಗ.
ಆದ್ರೂ ನನ್ನೇ ಬಾಣ್ಲಿ ತಲೆ ಅನ್ಬಿಟ್ಲಲ್ಲ, ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಅನ್ಕೊಂಡು ಸರಿಯಾಗಿ ಆಪಿಡ್ತಾಳೆ ಇವಳು. ಜೈರೋಹಿಣಿ ಬಾಳೆ ಇದ್ದಾಳಪ್ಪ, ಇವಳ ಹತ್ರ ಭಾಳ ಹುಷಾರಾಗಿರ್ಬೇಕು. ನಮ್ಮ ಅವ್ವಂಗ್ ಹೋಗಿ ಹೇಳ್ತೀನಿ ಒಂಚೂರು ಐತಿ ಆಮ್ಯಾಗ ಈಕೆಗೆ.
ಒಂದು ಒಂದು ನೀನು ನೋಡಿದ್ರೆ ಒಂದು ಹಾಡು ಬರ್ತೈತಿ. ನಾನು ನನ್ನ ಹೆಂಡ್ತೀರು, ನಾವು ನನ್ನ ಡಾರ್ಲಿಂಗ್ಸು, ಡೇ ಆ್ಯಂಡ್ ನೈಟು ಸಿಂಗಿನ್ಸು, ಪ್ರೇಮ ಸೌಂದರ್ಯ.
ಅಯ್ಯೋ ನೀನಂತೂ ಶಂಕ್ರು ಯಾವ ಥರ ಮಾತಾಡ್ತಿರ್ತೀನಿ ನೋಡ. ಏ ಇಳ್ಸು ಕೇಳಕ, ಯಾರು ಬಂದ್ಗಿಂದರು ಇಳ್ಸು ಕೇಳಕ.
ಹ್ಞೂ ಸರಿ ಸರಿ ಇರು, ಇಳಿಸ್ತೀನಿ. ಯಾರು ಬಂದ್ಗಿಂದ ಮ್ಯಾಗ ನೋಡು ಗಿಡ್ಬಿಟ್ಟರು. ಆಮ್ಯಾಗ ನಾನು ನೀನು ಒಟ್ಟಿಗಿರೋದು ಯಾರಿಗೂ ಗೊತ್ತಾಗ್ಬಾರ್ದು ಕಣೊಂದು. ಹಿಂಗೆ ಇರ್ಬೇಕು ನಾವಿಬ್ರು ಅದು ಓಡಿಯಾಗಿ. ಇರು ಇಳಿಸ್ತೀನಿ. ಅಯ್ಯೋ ಇದ್ಯಾಕೆ ಬಂದು ಈ ಥರ ಶಾಕಾಗಿ ನಿಂತ್ಕೊಂಡ್ಬಿಟ್ಟೆ? ಯಾರೇ ಬಂದವ್ರೆ, ಯಾರು ಬಂದವ್ರೆ ಆ ಕಡೆ ಹಿಂಗೆ ನೋಡ್ತಿದ್ಯಲ್ಲ? ಅಯ್ಯೋ ಅಯ್ಯೋ.
ಏಲೇ ಏಲೇ ಸಿಂಚು ಸಿಂಚು ಅವ್ರು ಫೋನ್ ನೋಡ್ಬಿಟ್ರು ಅನ್ಸುತ್ತೆ. ಫಸ್ಟ್ ಫೋನ್ ಬಚ್ಚಿಕ್ಕಳಿ ಬಚ್ಚಿಕ್ಕಳಿ ಕಿತ್ ಕಿತ್ಕೊಂಡ್ಬಿಟ್ರೆ ಕಷ್ಟ. ಶಂಕರ ಬೇಕಾದ್ರೆ ರೌಡಿ ಹಿಡ್ದಂಗೆ ಮುಂದಕ್ಕೆ ಬಂದ್ಬಿಡ್ತಾನ. ನಾವ್ ಈಗ ತಾನೇ ಬಂದು ಅಂತ ಅನ್ನು ಮತ್ತೆ ಬಚ್ಚಿಟ್ಕಳಿ ಬಚ್ಚಿಟ್ಕಳಿ.
ಹೌದೌದಲ್ಲ, ಇರು ಇರು ಬಚ್ಚಿಟ್ಕೊಂತೀನಿ, ಇರು ಬಚ್ಚಿಟ್ಕೊಂತೀನಿ, ಮೊದಲು ಬಚ್ಚಿಟ್ಕೊಂಬ ಮೊಬೈಲ್.
ಓ ಸಿಂಚು, ಜೈರೋಹಿಣಿ ನಿನ್ನನ್ನು ನೋಡಿ ಬೆಚ್ಕೊಂಡ್ಲೇನ ಈಕೆ? ಯಾವಾಗ ಬಂದ್ರಿ ನೀವು?
ಏ ನಾವ್ ಈಗ ತಾನೇ ಬಂದ ಕಣ್ಣು, ಏನೋ ಮಾತಾಡ್ತಿದ್ದಲ್ಲೋ ಒಂದು ಜೊತೆ ಅಷ್ಟು ಡೀಪಾಗಿ. ಏನು ಮದುವೆ ಹುಡುಗಿ ಬಗ್ಗೆ ಮಾತಾಡ್ತಿದ್ದ? ಯಾರು ನಿನ್ನ ಮದುವೆ ಆಗ್ತಿರೋ ಹುಡುಗಿ? ನಮಗೂ ಹೇಳಿಲ್ವಲ್ಲ ಶಂಕರು, ನಮಗೂ ಹೇಳು ಒಂಚೂರು.
ಏ ಇನ್ನೆರಡು ದಿನ ಕಣ್ರೆ, ಮಾ ಬುಧವಾರ ಮಾಡ್ತೀನಿ ಅಂದಾಳ ನಮ್ಮಮ್ಮ. ಬುಧವಾರ ನೀವೇ ನೋಡ್ತಿರಲ್ಲ, ತಗೊಳ್ರಿ ಕರ್ಕೊಂಬರ್ತೀನಲ್ಲ, ನೋಡೋಣಂತೆ. ನನ್ನ ಹುಡುಗಿ ಚೆನ್ನಾಗವಳೆ ಕಣೆ, ಅಪ್ಸರ ಇದ್ದಂಗ, ಗೊಂಬೆ ಗೊಂಬೆ ನನ್ನ ಹುಡುಗಿ.
ಹೆಂಗೆ ಮುಂಡೋಕೆ ನಾನೇ ಮದುವೆ ಆಗ್ತಿರೋದಂತ ಗೊತ್ತಿಲ್ಲ, ವಿಡಿಯೋ ಮಾಡ್ಕೊಂಡವೆ ತೋರಿಸ್ಬೇಕಂತೇಳಿ. ಅದ್ರಾಗ ಬೇರೆ ನಾವು ಓವರ್ ಆ್ಯಕ್ಟಿಂಗ್ ಆಡಿದೀವಿ. ಅದನ್ನೇ ಏನು ಒಳ್ಳೆ ಬಿಲ್ಡಪ್ ತೊಗೊಂತವ್ರೆ, ಏನು ಗೊತ್ತೇ ಇಲ್ಲ ಅನ್ನೋ ಥರ ನಮಗೆ ಚಳ್ಳೆ ಹಣ್ಣು ತೀರ್ಸಕ್ಕೆ ಬರ್ತಾವೆ ಇವು. ನಾವ ಚಾಪೆ ಕೆಳಗೆ ನುಗ್ಗಿದ್ರ ಇವ್ರು ಚಾಪೆ ಕೆಳಗೆ ನುಗ್ಗಿದ್ರ ನಾವು ರಂಗೋಲಿ ಕೆಳಗೆ ನುಗ್ಗೋರು, ನಮ್ಗೆ ಚಳ್ಳೆ ಹಣ್ಣು ತಿನ್ಸಕ್ಕೆ ಬರ್ತಾರಲ್ಲ ಇವ್ರು ಹೆಂಗೈತೆ ನೋಡಿ. ಶಂಕರು ಸರಿಯಾಗಿ ಪ್ಲ್ಯಾನ್ ಮಾಡ್ದ. ಹಾಂ ಇವ್ರನ್ನ ಚಳ್ಳೆ ಹಣ್ಣು ತಿನ್ಸ್ಬೇಕಂದ್ರೆ ಇದೇ ರೀತಿ ಮಾಡಬೇಕು.
ನಿಮ್ಮ ಹುಡುಗಿದು ಫೋನ್ ನಂಬರ್ ಕೊಡ ಶಂಕರು ಒಂಚೂರು. ಅದು ಇದು ಕಷ್ಟ ಸುಖ ಮಾತಾಡಕ್ಕಿರುತ್ತೆ, ನಿಮ್ಮ ಹುಡುಗಿ ಫೋನ್ ನಂಬರ್ ಕೊಡ್ಬೇಕಿತ್ತು.
ಏ ನಮ್ಮ ಹುಡುಗಿ ಫೋನ್ ನಂಬರ್ ತಾನೇ ಕೊಡ್ರಿ, ಫೋನು ಆ್ಯಡ್ ಮಾಡ್ಕೊಡ್ತೀನಿ ನಂಬರು.
ಅಯ್ಯೋ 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 ಸಿಂಚು ಫೋನ್ ಕೊಟ್ಬಿಡ ಕಣೆ, ರೆಕಾರ್ಡ್ ಐತಿ ಅದ್ರಾಗ, ಡಿಲೀಟ್ ಮಾಡ್ಬಿಟ್ಟನ ವಿಡಿಯೋ ನೋಡ್ಬಿಟ್ಟು ಪಟಕ್ನ. ನೀನೇ ಹೊಡ್ಕೊ, ಕೊಡ್ಗಿಡಕ್ಕೆ ಹೋಗ್ಬೇಡ. ಹೇಳೋಣ ನೋಡ್ಕೊಂತೀನಿ, ಫೋನ್ ತೆಗಿತೀನಿ ನಾನೇ.
ಆ ನನ್ನ ಫೋನ ಬೇಡ ಶಂಕರ, ನೀನು ಹೇಳು, ನಾನು ಟೈಪ್ ಮಾಡ್ಕೊಂತೀನಿ ಇಲ್ಲಿ, ಹೊಡ್ಕಂತೀನಿ ನಿಧಾನಕ್ಕ ಹೇಳು. ಜೈರೋಹಿಣಿ ಹೊಡ್ಕಂತಾಳೆ ನಿಮ್ಮ ಹುಡುಗಿ ನಂಬರ್.
ಹ್ಞೂ ಹೇಳ್ತೀನಿ ನೋಡ್ಕೊಳ್ರಿ.
ಹೇಳು ಹೇಳು ಮಗನ, ನಿನ್ನ ಹೆಂಡ್ರಗ ಆಗೋಳ್ಗ ವಿಡಿಯೋ ಕಳಿಸ್ತೀನಿ, ಫೋಟೋ ಕಳಿಸ್ತೀನಿ ನೋಡಿ ವರ್ಕ ಸಾಯ್ಬೇಕ ನೀನು, ಆ ಥರ ಕಳಿಸ್ತೀನಿ ನೋಡ್ತಿರು. ಹಂಗೆ ಊರ ಊರನ್ನ ಸಾಯ್ಬೇಕು. ಒಂದು ಅಂತೂ ಅವ್ರವ್ವ ಚ ಕಾಲು ಮರಿ ತಕೊಂಡ್ ಬಡಿಬೇಕು. ಅವಳೇ ಬರ್ತಾಳೆ ಅವ್ರ ಹುಡುಗಿ, ಅವ್ರ ಮನೆ ಹತ್ರ ಜಗಳ ಮಾಡೋಕ್ಕೆ ಬರಲಿ ಬರಲಿ.
ಏ ಜೈರೋಹಿಣಿ ಎದಕ್ಕೆ ಆ ಕಡೆ ತಿರ್ಕೊಂಡು ನಕ್ಕಂತ ನಿಂತಿ? ಹೇಳ್ತೀನಿ ಮಾಡ್ಕೊಳ್ಳೆ ನಂಬರು. ಅಯ್ಯೋ ನಮ್ಮ ತಾಯಿ ಹತ್ತಕ್ಕೆ ತಿರ್ಕೊಂಡು ಕುಂತಿಯಲ್ಲ, ಹೇಳ್ತೀನಿ ನೋಡ್ಕ.
ಹಾಂ ಶಂಕರು ಹೇಳು ಹೇಳು ಹೇಳು, ಹೊಡ್ಕೊಂತೀನಿ, ಟೈಪ್ ಮಾಡ್ಕೊತೀನಿ ಹೇಳು.
Nine two two five six
ಹ್ಞೂ ಬಂತ ಕಣ ಬಂತ ಕಣ ಶಂಕರ, ನಿಮ್ಮ ಹುಡುಗಿದೆ ಎಲ್ಲ ನಂಬರ್ ಇದು. ಏನೋ ನಿಲ್ಸ್ಕೊಂಡವಳೆ ಶಂಕರ, ಮತ್ತು ಏನೋ ಹಾಕೊಂಡವಳೆ ಕಣ. ಆ, ಏನೋ ಹಾಕಿದಾಳೆ ಹೆಸರು ಇಲ್ಲಿ ಗೊತ್ತಾಗ್ತಿಲ್ಲಲ್ಲ ಅದು.
ಹ್ಞೂ ಕಣೆ, ಅವಳದು ಟ್ರೂ ಕಲರ್ ಚೆಕ್ ಮಾಡಿದ್ರೆ ಶಂಕರ ಸುಂದ್ರಿ ಅಂತ ಬರುತ್ತೆ. ಹಾಂ, ನಮ್ಮ ಅಕ್ಕನ ಹೆಸರೇ ಇಟ್ಟ ಇಟ್ಕೊಂಡವಳು ಅವಳು, ಸುಂದ್ರಿ ಅಂತಾನೆ ಇಡ್ತೀನಿ ಅಂತ ಹೇಳಿ. ಅವಳು ಸುಂದ್ರಿ ಥರನೇ ಅವಳಲ್ಲ, ಅದಕ್ಕೆ ಅವಳಿಗೂ ಸುಂದ್ರಿ ಅಂತಾನೆ ಇಟ್ಕೊಂಡಿರ್ತಾಳೆ ಟ್ರೂ ಕಲರಲ್ಲಿ. ಸುಂದ್ರಿ ಅಂತಾನೆ ತಾನೇ ಇರೋದು.
ಹ್ಞೂ ಕಣ, ಹ್ಞೂ ಕಣ, ಸುಂದ್ರಿ ಅಂತಾನೆ ಇಲ್ಲಿಗೆ ಯಾರಿಗೂ ಕಾಣಿಸ್ತೈತೆ. ಹ್ಞೂ, ಸುಂದ್ರಿ ಅಂತಾನೆ ಇರೋದು. ಶಂಕರ ಸುಂದ್ರಿ. ಹ್ಞೂ, ಚೆನ್ನಾಗೈತೆ ಕಣ ಸುಂದ್ರಿ ಅನ್ನೋ ಹೆಸರು. ನೀವು ಅಕ್ಕೊಂದು ಸುಂದ್ರಿ ಅಲ್ವೇನೆ ಹೆಸರು?
ಹ್ಞೂ ಕಣೆ, ನಮ್ಮ ಅಕ್ಕಂದು ಸುಂದ್ರಿ ಅಂತಾನೆ. ಆದರೆ ನಾವು ನಮ್ಮ ಹುಡುಗಿ ಅವಳಿಗೆ ಸುಂದ್ರಿ ಅನ್ನೋ ಹೆಸರು ಇಷ್ಟ ಅಂತೆ, ಅದಕ್ಕೆ ಫೋನ್ ಆಗ ಅದನ್ನೇ ಸೇವ್ ಮಾಡ್ಕೊಂಡೆ, ಶಂಕರ ಸುಂದ್ರಿ ಅಂತ ಸೇವ್ ಮಾಡ್ಕೊಂಡು. ಚೆನ್ನಾಗೈತಲ್ಲ ನಂಬರ್ ಅದು. ಬೈಳಕ್ಕೂ ಭಯಪಟ್ಟೋಕೆ ಚೆನ್ನಾಗೈತೆ. ಮತ್ತೆ ಅವಳು ಡಿ ಪಿ ನೋಡು, ಅವಳು ಕಣ್ಣು ಹಾಕಿದಾಳೆ, ಎಷ್ಟು ಚೆನ್ನಾಗಿದೆ. ಅವಾಗ ಬಳೆ ಮತ್ತೆ ಕಣ್ಣ ಹತ್ರ ಇಟ್ಕೊಂಡು ಎಷ್ಟು ಚೆನ್ನಾಗಿ ಹಾಕಿದ್ದಾಳೆ, ಸಖತ್ತಾಗಿದ್ದಾಳಲ್ಲ ನಮ್ಮ ಹುಡುಗಿ.
ಹ್ಞೂ, ಚೆನ್ನಾಗಿದ್ದಾಳೆ ಚೆನ್ನಾಗಿದ್ದಾಳೆ. ಸರಿ ಶಂಕರ, ನಾವು ಬರ್ತೀವಿ.
ಹ್ಞೂ ಸರಿ ಕಣ್ರೆ, ನಾನು ಬರ್ತೀನಿ, ನಂಗೂ ಟೈಮ್ ಆಯಿತು, ನಡಿ ಒಂದು ಹೋಗೋಣ. ನೋಡ್ದೇನೆ ಒಂದು ಪೆತ್ರ ಮುಂಡೆವು ಎಲ್ಲ ನಂಬ್ಕೊಂಡವ, ನಮ್ಮ ಹುಡುಗಿಗೆ ಫೋನ್ ಕಳಿಸ್ತಾರಂತೆ, ಹಿಂಗೆ ಬರ್ತಾವೆ ಫೋಟೋಸ್ ನೋಡು. <laughs>
ಹ್ಞೂ ಬಾ ಕಳಿಸ್ಲಿ, ನಾನು ಬಿಲ್ಡಪ್ ತೊಗೊತೀನಿ, ಅವ್ರೇನು ತಗೊಳ್ಳೋದು, ನಾನು ತಗೊತೀನಿ. ನಡಿ ನಡಿ ಹೋಗೋಣ. ನೋಡಿದ್ರಲ್ಲ ವೀಕ್ಷಕರೇ, ಶಂಕರು ಆ ಹುಡುಗಿ ಜೊತೆ ಒಂದು ಜೊತೆ ಚಕ್ಕಂದಾಡ್ತಿರೋದನ್ನ ಅವ್ರ ಹೆಂಡ್ತಿಗೆ ಕಳ್ಸೇ ಕಳಿಸ್ತೀನಿ. ಅವ್ನ ಹೆಂಡತಿ ಆಗೋಳಗೆ ಹುರ್ಕೊಂಡು ಸಾಯ್ ಸಾಯ್ಬೇಕು, ಈ ಒಂದು ಕೈ ಹಿಗ್ಗ ಮುಗ್ಗ ಹೊಡಿಬೇಕು, ಆ ಥರ ಮಾಡ್ತೀನಿ, ನೋಡ್ತೀರಿ ಹಂಗೇನೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.